ಗುಂಡಿ ಬಿದ್ದ ರಸ್ತೆಗಳು IT ರಾಜಧಾನಿಯ ಚಿತ್ರಣವನ್ನ ಹಾಳು ಮಾಡಿರುವಂತೆಯೇ ಬಿಡಬ್ಲ್ಯೂಎಸ್ಎಸ್ಬಿ, ಬೆಸ್ಕಾಂ ಮತ್ತು ಕೆಪಿಟಿಸಿಎಲ್ನಂತಹ ನಾಗರಿಕ ಸಂಸ್ಥೆಗಳ ನಡುವಿನ ಸಮನ್ವಯದ ಕೊರತೆಯನ್ನ ಪ್ರತಿಬಿಂಬಿಸುತ್ತಿವೆ. ಏಕೆಂದರೆ ಈ ಏಜೆನ್ಸಿಗಳು ತಮ್ಮ ಕಾಮಗಾರಿ ಮುಗಿದ ನಂತರ ಮಹಾನಗರ ಪಾಲಿಕೆಯ ರಸ್ತೆಗಳನ್ನ ಪುನರ್ ನಿರ್ಮಿಸುತ್ತಿಲ್ಲ. ಸಮನ್ವಯದ ಕೊರತೆಯಿಂದ ಉಂಟಾಗಿರುವ ಸಮಸ್ಯೆಗಳನ್ನು ಪರಿಹರಿಸಲು ಸದ್ಯ ನಡೆಯುತ್ತಿರುವ ಎಲ್ಲಾ ರಸ್ತೆ ಅಗೆತ ಕಾಮಗಾರಿಗಳನ್ನು ಸ್ಥಗಿತಗೊಳಿಸುವಂತೆ ಮತ್ತು ಪಾಲಿಕೆ ವ್ಯಾಪ್ತಿಯಲ್ಲಿ ಯಾವುದೇ ಏಜೆನ್ಸಿಯಿಂದ ಹೊಸ ರಸ್ತೆ ಅಗೆತ ಚಟುವಟಿಕೆಗಳಿಗೆ ಅನುಮತಿ ನಿರಾಕರಿಸುವಂತೆ ಬೆಂಗಳೂರು ಕೇಂದ್ರ ನಗರ ಪಾಲಿಕೆ ಆಯುಕ್ತ ರಾಜೇಂದ್ರ ಚೋಳನ್ ಸೂಚನೆ ನೀಡಿದ್ದಾರೆ. ಎಲ್ಲಾ ಇಲಾಖೆಗಳಿಗೆ ನಿರ್ದೇಶನ ಅನ್ವಯಿಸುತ್ತದೆ ಎಂದು ಚೋಳನ್ ಹೇಳಿದ್ದಾರೆ. ಗುಂಡಿ ಬಿದ್ದ ರಸ್ತೆಗಳು, ನೀರು ನಿಲ್ಲುವ ಸ್ಥಳಗಳು, ಬೀದಿ ದೀಪ ದುರಸ್ತಿ ಮತ್ತು ಪಾದಚಾರಿ ಮಾರ್ಗ ನಿರ್ವಹಣೆಯಂತಹ ಸಮಸ್ಯೆಗಳನ್ನು ಮೇಲ್ವಿಚಾರಣೆ ಮಾಡಲು ಮತ್ತು ಪರಿಹರಿಸಲು ಪಾಲಿಕೆ ವ್ಯಾಪ್ತಿಯಲ್ಲಿನ ಪ್ರತಿ ರಸ್ತೆಗೆ ನೋಡಲ್ ಅಧಿಕಾರಿಗಳನ್ನ ಘೋಷಿಸಿದ್ದಾರೆ. ನೋಡಲ್ ಅಧಿಕಾರಿಗಳ ಪಟ್ಟಿ ಈಗಾಗಲೇ ಲಭ್ಯವಿದ್ದು, ಹಂತ ಹಂತವಾಗಿ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು ಎಂದು ತಿಳಿಸಿದ್ದಾರೆ.
ನಾವು ನೋಡ್ತಾ ಇದ್ದೀವಲ್ಲ ಈ ರಸ್ತೆ ಯಾವುದೋ ಬೆಂಗಳೂರಲ್ಲಿರೋ ಮೂಲೆಯಲ್ಲಿಲ್ಲ. ಇದು ಚಾಲುಕ್ಯ ಸಿಗ್ನಲ್. ಬೆಂಗಳೂರು ಅಂದರೆ ಸೆಂಟರ್ ಆಫ್ the city. ಈ ಕಡೆ ಹೋದರೆ ವಿಧಾನಸೌಧ, ಆ ಕಡೆ ಹೋದರೆ ಹೈಕೋರ್ಟು, ಈ ಕಡೆ ಹೋದರೆ ಕಾಲೇಜು, ಈ ಕಡೆ ಹೋದರೆ ದೊಡ್ಡ ದೊಡ್ಡ ಆಫೀಸು, ಈ ಕಡೆ ಹೋದರೆ ಇನ್ನೂ ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ಸು, ಅಲ್ಲಿರುವ ರೋಡ್ ಇದು. ಇದು ನಮ್ಮ ಪರಿಸ್ಥಿತಿ. ಸಿಗ್ನಲ್ ಹತ್ರ ಯಾವ ರೀತಿ ರಸ್ತೆ ಗುಂಡಿಗಳು ಬಿದ್ದಿದೆ, ಇದನ್ನೇನು ಯೋಚನೆ ಮಾಡೋರಿಲ್ಲ. ಗ್ರ್ಯಾಂಡ್ ಬೆಂಗಳೂರು ಅಂದರೆ ಯಾವುದೋ ಬೆಂಗಳೂರಲ್ಲಿರೋ ಮೂಲೆಯಲ್ಲಿಲ್ಲ. ಇದು ಚಾಲುಕ್ಯ ಸಿಗ್ನಲ್. ಬೆಂಗಳೂರು.